ಎಲ್ಲರೂ ನಾಯಕರಾಗಬೇಕು ಅಂತ ಅಪೇಕ್ಷೆ ಮಾಡ್ತಾರೆ. ಆದರೆ ನಾಯಕತ್ವ ಅಷ್ಟು ಸುಲಭ ಸಾಧ್ಯವಾದದ್ದಲ್ಲ. ಕೆಲವು ನಮಗೆ ಯಾವುದೋ ನಾಯಕತ್ವ ಯಾವುದೋ ಕಾರಣಕ್ಕೆ ಸಿಕ್ಕಿಬಿಡುತ್ತೆ. ಒಂದೆರಡು ಸಲ ನಮ್ಮ ಪ್ರಯತ್ನದ ಫಲವಾಗಿಯೋ ಸಾಧನೆಯ ಫಲವಾಗಿಯೋ ನಾಯಕತ್ವ ದೊರಕೀತು. ಕೆಲವೊಂದು ಸಲ ಸಂದರ್ಭ ಯಾರೊಬ್ಬರನ್ನೂ ನಾಯಕರನ್ನಾಗ್ಬಿಡ್ತದೆ. ಕಲ್ಪನೆ ಇರೋರ್ಗೆ ಆಗ್ತೀವಿ ಅಂತ ಆ ಸಂದರ್ಭದಲ್ಲಿ ಅವ್ರ ಮೇಲೆ ಬಂದ್ಬಿಡ್ತಾರೆ, ನಾಯಕತ್ವ ದೊರಕಿಬಿಡ್ತದೆ. ಕೆಲವೊಂದು ಸಲ ಮನೆತನದ ಹೆಸರು, ತಂದೆ ತಾಯಿಯರ ಸ್ಥಾನಮಾನ, ಹಣ ಅವರನ್ನು ನಾಯಕ ಸ್ಥಾನಕ್ಕೆ ತಂದು ಕೂಲ್ಸ ಕೂಡಿಸುತ್ತೆ. ಜನ ನಾಯಕರ ಸ್ಥಾನಕ್ಕೇನೋ ಬಂದ್ಬಿಡ್ತಾರೆ, ಆದ ನಂತರ ಅದನ್ನು ನಿಭಾಯಿಸೋದು ಎಷ್ಟು ಕಷ್ಟದ ಕೆಲಸ ಅನ್ನೋದು ಅರ್ಥ ಆಗುತ್ತೆ. ಸಮರ್ಥ ನಾಯಕನಾಗಬೇಕು ಅಂತ ಅನ್ನೋನು ತನ್ನ ವೈಯಕ್ತಿಕ ಆಸೆ ಆಕಾಂಕ್ಷೆಗಳಿಗೆ, ತನ್ನ ಪರಿವಾರದವರ ಸಂತುಷ್ಟಿಗೆ ತಿಲಾಂಜಲಿ ಕೊಡಬೇಕಾಗ್ತದೆ. ಅಧಿಕಾರ ತಾನಾಗಿ ಕೊಡುವಂಥ ದರ್ಪವನ್ನು ಮೆಟ್ಟಿ ನಿಲ್ಲಬೇಕಾಗ್ತದೆ. ಹಿಂದಿಯಲ್ಲಿ ಹೇಳ್ತಾ ಇದ್ರು, ಕುರ್ಚಿ ಸಿಖಾತಾ ಹೈ ಅಂತ. ಕುರ್ಚಿ ತಾನೇ ಕಲಿಸುತ್ತೆ ಅಂತ. ದರ್ಪನೂ ಕಲಿಸ್ಬಿಡುತ್ತೆ ಒಂದೊಂದು ಸಲ, ಅದನ್ನು ಅದನ್ನು ಮೆಟ್ಟಿ ನಿಲ್ಲಬೇಕಾಗ್ತದೆ. ಕೆಲವೊಂದು ಸಲ ಸಹಾಯ ಮಾಡೋಕ್ಕಾಗದೇ ಇದ್ದಾಗ ತನ್ನ ಜನರ ಅಭಿಮಾನಿಗಳ ನುಷ್ ನಿಷ್ಠುರ ತಾಳ್ಕೋಬೇಕಾಗತ್ತೆ. ಏನ್ರಿ ಅಧಿಕಾರದಲ್ಲಿದ್ದರೆ ಏನು ಮಾಡಲಿಲ್ಲ ನೀವು ಅಂತಾರೆ. ಅದು ಸರಿ ಇದ್ದರೆ ಮಾಡ್ಬೋದು, ಇದ್ರ ಮಾಡೋಕ್ಕಾಗದೆ ಹೋದಾಗ ಅಧಿಕಾರದ ಇತ್ತು ಮಾಡಲಿಲ್ಲ ಅಂತ ನಿಷ್ಠುರ ಮಾಡ್ತಾರೆ. ಈ ಸೆಳೆತಗಳಿಂದ ಪಾರಾಗಲಾರದವನು ನಾಯಕತ್ವದ ಭಾರದಿಂದ ಕುಸಿತಾನೆ, ಅಶಕ್ತನಾಗ್ತಾನೆ. ತನ್ನ ಸುತ್ತಲಿನ ಜನ ಹೇಗೆ ಎಳಿತಾರೋ ಹಾಗೆ ಹಿಗ್ಗಿ ಕುಗ್ಗಿ ಸ್ವಂತಿಕೆ ಇಲ್ಲದೆ ಪ್ರಖರತೆಯನ್ನು ಕಳ್ಕೊಂಡು ಸ್ಥಾನ ಕಳ್ಕೊಂಡು ಮರೆಯಾಗಿ ಹೋಗ್ಬಿಡ್ತಾನೆ. ಇದೆಲ್ಲವನ್ನು ಚಿಂತೆ ಮಾಡ್ತಿರ್ಬೇಕಾದ್ರೆ ನನಗೆ ನೆನಪಾದದ್ದು ಗಾಂಧೀಜಿ. ಸಂವಿಧಾನಾತ್ಮಕವಾದಂಥ ಯಾವುದೇ ಅಧಿಕಾರವನ್ನು ಹೊಂದದೆ ಕೊನೆವರೆಗೂ ನಾಯಕರಾಗಿದ್ದವರವರು. ತೋ ಅರ್ಥ ಮಾಡ್ಕೋಬೇಕು. ಯಾವುದೋ ಒಂದು ಹುದ್ದೆ ಇಲ್ಲ ಅವರಿಗೆ, ಯಾವ ಹುದ್ದೆಯೂ ಇಲ್ಲ, ಪಕ್ಷದಲ್ಲಿಲ್ಲ, ಸರ್ಕಾರದಲ್ಲಿಲ್ಲ, ಎಲ್ಲೂ ಇಲ್ಲ. ಆದರೆ ಕೊನೆವರೆಗೂ ನಾಯಕರಾಗಿದ್ದವರು. ಅಂದರೆ ನಾಯಕರಾಗೋದಕ್ಕೆ ಹುದ್ದೆನೇ ಬೇಕು ಅಂತಿಲ್ಲ. ನೀವು ನಾಯಕತ್ವ ಗುಣ ಇದ್ದರೆ ಎಲ್ಲಿದ್ದರೂ ನಾಯಕರಾಗ್ತೀರಿ. ಅವರೊಮ್ಮೆ ರೈಲಲ್ಲಿ ಪ್ರವಾಸ ಮಾಡ್ತಿದ್ರು. ಅವ್ರ ಹಿಂಬಾಲಕರ ಅನೇಕರು ಅವ್ರ ಜೊತೆಗೆ ಎದ್ದದನ್ನು ಕಂಡರು. ಟಿಕೆಟ್ ಅಧಿಕಾರಿಯನ್ನು ಕರೆದು, ಎಲ್ಲರೂ ಟಿಕೆಟ್ ಪರೀಕ್ಷೆ ಮಾಡಿದ್ದೀರಾ ಅಂತ ಕೇಳಿದರು.
ಅದಕ್ಕೆ ಆತ ವಿನಯದಿಂದ, ಬಾಪೂಜಿ, ತಮ್ಮಂಥ ಮಹಾಪುರುಷರಿಗೆ ಟಿಕೆಟ್ ಬೇಕೇ, ಅದನ್ನು ಪರೀಕ್ಷೆ ಮಾಡಬೇಕೆ ನಾನು ಅಂತ ಕೇಳಿದರು. ಗಾಂಧೀಜಿ ಹುಬ್ಬು ಗಂಟೆಗೆ ಇಟ್ಕೊಂಡು, ನಾ ಮಹಾಪುರುಷನೇನಪ್ಪ, ಮಹಾಪುರುಷನ ಟಿಕೆಟ್ ತೊಗೋಬಾರ್ದು ಅಂತ ಯಾವ ರೈಲ್ವೆ ಲಿಖ ನಿಯಮದಲ್ಲಿದೆ ನೋಡಿ, ತೋರಿಸಿ ನನಗೆ. ನನ್ನ ಜೊತೆಗಿರುವ ಮಹಾಪುರುಷರೆಲ್ಲ ಟಿಕೆಟ್ ತೊಗೊಂಡಿದ್ದಾರೋ, ದಯವಿಟ್ಟು ಪರೀಕ್ಷೆ ಮಾಡಿ, ತಕ್ಷಣ ನನಗೆ ತಿಳಿಸಿ ಎಂದರು. ಅಧಿಕಾರಿ ಪೆಚ್ಚಾದ, ಪರೀಕ್ಷೆ ಮಾಡಿದ. ಗಾಂಧೀಜಿ ಮತ್ತು ಇನ್ನಿಬ್ಬರನ್ನು ಬಿಟ್ಟರೆ ಉಳಿದವ್ರು ಯಾರೂ ಟಿಕೆಟ್ ತೊಗೊಂಡಿರಲಿಲ್ಲ. ಆತ ಮಹಾತ್ಮರಿಗೆ ವಿಷಯ ತಿಳಿಸ್ದ. ತಕ್ಷಣ ಗಾಂಧೀಜಿ, ಇವರಿಗೆಲ್ಲ ಟಿಕೆಟ್ ಕೊಡಿ ಮತ್ತು ಈವರೆಗೂ ಟಿಕೆಟ್ ತೆಗೆದುಕೊಳ್ಳದೆ ಹೋದದ್ದಕ್ಕೆ ದಂಡ ಹಾಕಿ ಅಂದರು. ಎಲ್ರಿಗೂ ದಂಡ ಕಟ್ಟಿಸಿ ಪ್ರಯಾಣ ಬೆಳೆಸಿದರು. ಗಾಂಧೀಜಿ ಅಧಿಕಾರಿನ ಕರೆದು ಹೇಳಿದರು, ನೋಡಿ, ಮತ್ತೊಮ್ಮೆ ಹೀಗೆ ಮಾಡಬೇಡಿ. ಎಷ್ಟು ದೊಡ್ಡ ವ್ಯಕ್ತಿಯಾಗಿರಲಿ ಅವನು, ಎಷ್ಟು ದೊಡ್ಡ ವ್ಯಕ್ತಿಯಾಗಿರಲಿ, ಆತ ಸರ್ಕಾರದ ವ್ಯವಸ್ಥೆಗಿಂತ ದೊಡ್ಡವನಲ್ಲ. ಜವಾಬ್ದಾರಿ ಇರೋರೇ ಕಾನೂನನ್ನು ಮೀರಿದಾಗ ಉಳಿದವರು ಕಾನೂನನ್ನು ಪಾಲಿಸಿ ಅಂತ ಹೇಳೋ ನೈತಿಕ ಶಕ್ತಿ ಕಳ್ಕೊಂಡ್ಬಿಡ್ತಾರಲ್ವಾ ಅಂತ ಹೇಳಿದರು. ಇದು ಬಹಳ ಮುಖ್ಯ. ಇದು ಜವಾಬ್ದಾರಿಯಲ್ಲಿರುವವರೇ ಕಾನೂನನ್ನು ಮೀರಿದರೆ ಉಳಿದವರಿಗೆ ಕಾನೂನು ಪಾಲಿಸಿ ಅಂತ ಹೇಗೆ ಹೇಳ್ಬೋದು? ಗಾಂಧೀಜಿ ವರ್ಧಾ ಆಶ್ರಮದಲ್ಲಿದ್ದಾಗ ಒಮ್ಮೆ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರೊಬ್ಬರು ಸಂದರ್ಶನಕ್ಕಾಗಿ ಹೋದರು. ಅವ್ರ ಸಮಯ ಹನ್ನೊಂದು ಗಂಟೆಗೆ ಅಂತ ನಿಗದಿಯಾಗಿತ್ತು. ಅವ್ರ ಆಶ್ರಮದಲ್ಲಿ ಕಾಲಿಟ್ಟಾಗ ಹತ್ತು ನಲವತ್ತೈದು. ಅಲ್ಲಿ ಯಾರೋ ತಲೆಗೊಂದು ಬಟ್ಟೆ ಕಟ್ಕೊಂಡು ಕಸ ಗುಡಿಸ್ತಾ ಇದ್ರು. ಪ್ರಾಧ್ಯಾಪಕರು ಕೇಳಿದರು, ಗಾಂಧಿಯವರು ಇದ್ದಾರೇನಪ್ಪ? ಅವ್ರು ದಯವಿಟ್ಟು ಹೋಗಿ ನಾನು ಬಂದಿದ್ದೇನೆ ಅಂತ ಹೇಳಿ. ಆಗ ಕಸ ಗುಡಿಸಿದ್ದ ಹೇಳ್ದ, ನಿಮ್ಮ ಸಂದರ್ಶನ ಹನ್ನೊಂದು ಗಂಟೆಗೆ ಅಲ್ವಾ, ಚಿಂತೆ ಮಾಡಬೇಡಿ, ಒಳಗೆ ಹೋಗಿ ಕೂತೀರಿ, ಅವ್ರು ಬರ್ತಾರೆ ಅಂಥೇಳಿ ಕೆಲಸ ಮಾಡಿದರು. ಹನ್ನೊಂದು ಗಂಟೆಗೆ ತಮ್ಮ ಮುಂದೆ ಬಂದಂಥ ವ್ಯಕ್ತಿಯನ್ನು ನೋಡಿ ಗಾಬರಿ ಆದರು ಪ್ರಾಧ್ಯಾಪಕರು. ಆಗಲೇ ಕಸ ಗುಡಿಸ್ತಿದ್ದೀನಿ ಗಾಂಧೀಜಿ ಆಗಿದ್ದರು. ಅವನ ಮುಖದಲ್ಲಿದ್ದಂಥ ಗಲಿಬಿಲಿ ಅನ್ಕೊಂಡು ಗಾಂಧೀಜಿ ಹೇಳಿದರು, ನೋಡಿ ಸ್ವಾಮಿ, ಇದು ನಮ್ಮ ಆಶ್ರಮ, ಇಲ್ಲಿ ಯಾವ ಕೆಲಸವೂ ಕೇಳಲ್ಲ, ಅದು ನಾನು ಮಾಡಲೇಬೇಕು, ಶ್ರದ್ಧೆಯಿಂದ ಮಾಡಬೇಕು ಅಂದರು. ಇದು ಆಶ್ಚರ್ಯ ಆಯಿತು ಪ್ರಾಧ್ಯಾಪಕನಿಗೆ. ಗಾಂಧೀಜಿಯ ಸಮಯ ಪ್ರಜ್ಞೆ ಮತ್ತು ಸಣ್ಣ ಪುಟ್ಟ ಕೆಲಸಗಳಿಗೂ ಅವರು ತೋರ್ತಿದ್ದಂಥ ಗೌರವ, ಆ ಶ್ರದ್ಧೆ ಅಂಥದ್ದು. ನಾಯಕತ್ವ ಹೇಗಿರಬೇಕು, ಹೇಗಿದ್ದರೆ ಒಳ್ಳೆಯದು ಅನ್ನೋದಕ್ಕೆ ಒಂದು ಮಾದರಿ ಗಾಂಧೀಜಿಯವರು.